मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ತುಮಕೂರು ಜಿಲ್ಲೆಯ ಬುಕ್ಕಾಪಟ್ಟಣ ಜಿಂಕಾರ ವನ್ಯ ಜೀವಿಧಾಮದಲ್ಲಿ ಈಗ ಸೂಕ್ಷ್ಮ ಪ್ರದೇಶ, ಅದು ಸೂಕ್ಷ್ಮ ಜೀವಿ ವಲಯದಲ್ಲಿ 120 ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡೋಕೆ ರಾಜ್ಯ ಸರ್ಕಾರ ಸಿದ್ಧತೆ ನಡೆಸಿದೆ. ಅದರಲ್ಲಿ 17,200 ಮರಗಳನ್ನ ಕಡಿಬೇಕಾಗುತ್ತೆ ಅಂತ ಸಹ ವರದಿ ಕೊಟ್ಟಾಗಿದೆ. ಇದನ್ನ ಅಧಿಕಾರಿಗಳು ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದ್ರು, ಸರ್ಕಾರ ಇದ್ರ ಹಿಂದೆ ಇದೆ ಅನ್ನೋ ಮಾಹಿತಿಯು ಸಹ ನಮ್ಮ ಚಾನೆಲ್ಗೆ ಲಭ್ಯ ಆಗಿದೆ. ಈ ಕುರಿತಂತೆ ನಮ್ ಜೊತೆ ಮಾತನಾಡ್ತಾರೆ ಎಸ್.ಆರ್. ಹಿರೇಮಠ ಅವರು. ಅವ್ರು ಈಗಾಗಲೇ ಈ ವಿಚಾರವನ್ನ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ, ಮುಂದೆನೂ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸರ್ ನಮಸ್ಕಾರ. ಸರ್.
ನಮಸ್ಕಾರ ರೀ.
ಸರ್, ಈಗ ಸರ್ಕಾರಕ್ಕೆ ಒಂದು ನೀವು ಇವ್ರ ಏನು ಈ ರೀತಿ ಬೇಡದ ಕಾರ್ಯಕ್ರಮಗಳನ್ನ ಎಷ್ಟು ಸರಿ ತಡೆದ್ರು ಇವ್ರು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇದಾರೆ. ಈಗ ಇದಕ್ಕೆ ಯಾವ ರೀತಿ ಸರ್ಕಾರಕ್ಕೆ ನೀವು ಹೇಳಿದೀರಾ, ಮುಂದೆ ಯಾವ ರೀತಿ ಒಂದು ರೂಪುರೇಷೆ ಹಾಕೊಂಡಿದ್ದೀರಾ ಸರ್ ಹೋರಾಟಕ್ಕೆ?
ಇಲ್ಲ, ಹೋರಾಟ ಅದು ಅಲ್ಲಿ ಸ್ಥಳೀಯ ಜನರ ಜೊತೆಗೆ ಮಾತಾಡಬೇಕು.
ಹ್ಮ್
ಆದ್ರೆ ನಮಗೆ ಈ ಒಂದು ವರ್ಜಿನ್ ಫಾರೆಸ್ಟ್ ಏನಂತಾರೆ, ಒಂದು ಒಳ್ಳೆಯ ಫಾರೆಸ್ಟ್ ಏನಿದೆ ಅದನ್ನು ಉಳಿಸ್ಬೇಕಾದ್ರೆ ಯಾರಾದ್ರೂ ಹೋರಾಟ ಮಾಡ್ಲೇಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಸ್ಥಳೀಯರ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಅದನ್ನ ನೋಡಿ ನೆಕ್ಸ್ಟ್ ಮಾಡ್ತೇವೆ.
ಹ್ಮ್
ಆದ್ರೆ ಮೊದಲನೇ ಪಾಯಿಂಟ್ ಏನಂದ್ರೆ, ಈ ಫಾರೆಸ್ಟ್ ಇಲಾಖೆ ಅಧಿಕಾರಿಗಳೇನಿದಾರಲ್ಲ, ಈಗ ಅವರೇ ಸಂಡೂರದಲ್ಲಿ ಎಲ್ಲಿ ವರ್ಜಿನ್ ಫಾರೆಸ್ಟ್ ದಲ್ಲಿ ಅವರು ಮೈನಿಂಗ್ ಮಾಡಬೇಕಂದ್ರೆ ಅದನ್ನ ಸ್ಪಷ್ಟವಾಗಿ ವಿರೋಧ ಮಾಡಿ ಅವರು ತಮ್ಮ ಅಭಿಪ್ರಾಯ ಕೊಟ್ಟಿದ್ದಾರೆ.
ಹಾ ಹೌದು, ಹ್ಮ್ ಹ್ಮ್ ಹಾ ಹಾ ಹಾ
ಯಾಕಂದ್ರೆ ಈಗ ಫಾರೆಸ್ಟ್ ತುಂಬಾ ಕಡಿಮೆ ಆಗ್ತಾ ಇದೆ, ಕ್ಲೈಮೇಟ್ ಚೇಂಜು, ಕ್ಲೈಮೇಟ್ ಎಮರ್ಜೆನ್ಸಿ, ವಯನಾಡದಲ್ಲಿ ಏನಾಯ್ತು, ನಮ್ಮ ಕೊಡಗುದಲ್ಲಿ ಏನಾಯ್ತು, ಈಗ ರೈತರ ಪರಿಸ್ಥಿತಿ ಏನಾಗಿದೆ, ಅತಿವೃಷ್ಟಿ ಅನಾವೃಷ್ಟಿ ನೋಡ್ತಾ ಇದ್ದೇವೆ ನಾವು.
ಹಾ ಹಾ ಹೌದು.
ಸೊ ಈ ಸಮಯದೊಳಗೆ ಈ ಜವಾಬ್ದಾರಿ ಅಧಿಕಾರಿಗಳು ಮೊದಲನೇ ಲೆವೆಲ್ ಒಳಗೆ ಅದನ್ನ ಕೊಡಬಾರ್ದು ಅಂತ ಶಿಫಾರಸು ಮಾಡಿ ಯಾಕೆ ಅವರು ಮಾಡಿದ್ದಾರೆ ಅನ್ನೋದು ಏನದಲ್ಲ, ಇದು ತುಂಬಾ ಗಂಭೀರ ವಿಷಯ ಇದೆ.
ಹಾ ಹಾ ಹಾ
ಈಗಾಗಲೇ ನಾನು ನೋಡಿದ ಹಾಗೆ ಹಲವಾರು ವಿಷಯಗಳಲ್ಲಿ ಈಗೇನು ಅರಣ್ಯ ಮಂತ್ರಿಗಳಿದ್ದಾರೆ ಈಶ್ವರ್ ಖಂಡ್ರೆ ಅವರು ತುಂಬಾ ಸ್ಪಷ್ಟವಾಗಿ ಧೈರ್ಯದಿಂದ ಈ ವರ್ಜಿನ್ ಫಾರೆಸ್ಟ್ ಕೊಡೋದು ವಗೇರೆ ಅಪೋಸ್ ಮಾಡಿದ್ದಾರೆ.
ಹಾ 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 ಹ್ಮ್ ಆದ್ರೆ ಈ ಚಿಂಕಾರ ವಿಷಯದಲ್ಲಿ ಮಾತಾಡಿಲ್ಲ.
ಅದಕ್ಕೆ ನೀವು ಮೊದಲನೇ ವಿಷಯ ಏನ್ ತೆಗಿಬೇಕಂದ್ರೆ, ಈ ಅಧಿಕಾರಿಗಳು ಏನಾದರೂ ಬೇರೆ ಕಾರಣಗಳಿಂದ ಎಕ್ಸ್ಟ್ರೇನಿಯಸ್ ರೀಸನ್ಸ್ ಅಂತಾರೆ, ಅದು ನಿಮ್ಗೆ ಗೊತ್ತು ಏನನ್ನೋದು, ಅದ್ರ ಸಲುವಾಗಿ ಮಾಡ್ಯಾರು ಏನು ಇದನ್ನ ಫಾರೆಸ್ಟ್ ಇವ್ರನ್ನೆಲ್ಲಾನು ಇದ್ರೊಳಗೆ ಇಟ್ಕೊಂಡಿದ್ದಾರೆ ಅನ್ನೋದು ಗೊತ್ತಿಲ್ಲ.
ಹಾ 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 ಹ್ಮ್ ಹಾ
ಸೊ ಇದೇನಾಗ್ತದಂದ್ರೆ ನೀವು ಹೇಳಿದ ಹಾಗೆ ಈಗ ಸರ್ಕಾರಿ ಇಲೆಕ್ಷನ್ ಅವು ಇವು ಇವತ್ತು ಹಣದ ದುಷ್ಪ್ರಭಾವ ಬಹಳ ಇದೆ.
ಹ್ಮ್ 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 ಹ್ಮ್
ಸೊ ಮತ್ತು ಈವನ್ ಇಲೆಕ್ಟೋರಲ್ ಬಾಂಡ್ಸ್ ಅಂತ ಏನಾಯ್ತು ಸ್ಕ್ಯಾಮು, ದೊಡ್ಡ ಸ್ಕ್ಯಾಮ್ ಅದು.
ಹ್ಮ್
ಅದರೊಳಗೆ ಎರಡನೇ ಸ್ಥಾನದೊಳಗೆ ಸೆಕ್ಟರ್ ಭ್ರಷ್ಟ ಮಾಡೋದು ಸರ್ಕಾರವನ್ನಂದ್ರೆ ಮೈನಿಂಗ್.
ಮೈನಿಂಗ್ ಮೈನಿಂಗ್ ಹಾ
ಸೊ ಇದ್ರ ಬಗ್ಗೆ ಸಾರ್ವಜನಿಕರು ಹೆಚ್ಚಿಗೆ ತಿಳ್ಕೊಳ್ಬೇಕು, ಎಲ್ಲಾ ಪ್ರಜ್ಞಾವಂತರು ತಿಳ್ಕೊಳ್ಬೇಕು. ನಾವು ಸಮಗ್ರವಾಗಿ ಕೂಡಿಕೊಂಡು ಒಕ್ಕಟ್ಟಿನಿಂದ ಪರಿಣಾಮಕಾರಿಯಾಗಿ ಹೋರಾಟ ಮಾಡಿದರೆ ಮಾತ್ರ ಉಳಿಸೋದು ಸಾಧ್ಯವಿದೆ.
ಹಾ ಹಾ
ಆದ್ರೆ ಅವರಲ್ಲೇ ಐದು ಬಳ್ಳು ಒಂದೇ ಸಮ ಇರೋದಿಲ್ಲ ಅಂತ ಅರಣ್ಯ ಮಂತ್ರಿಗಳಿಗೆ ಅಲ್ಲಿ ಸ್ಥಳೀಯ ಜನರು ಭೇಟಿ ಆಗಬೇಕು.
ಹಾ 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 ಹ್ಮ್
ನಾವು ಕೂಡ ಅವ್ರಿಗೆ ಪತ್ರ ಬರೀತೇವೆ.
ಹ್ಮ್
ಸೊ ಮತ್ತು ಇಂಥ ಒಂದು ಸೂಕ್ಷ್ಮ ವಲಯ, ಅದು ಕೂಡ ಏನದ ನೀವು ಹೇಳಿದಾಗ ಪ್ರೊಟೆಕ್ಟೆಡ್ ಏರಿಯಾಸ್ ಏನದಲ್ಲ ಅಲ್ಲಿ ಕೊಡೋದು ಮಹಾಪರಾಧದ.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಧಿಕಾರಿಗಳು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋದನ್ನ ಹೊರಗೆ ತರೋದು ಬಹಳ ಅವಶ್ಯ ಇದೆ.
ಹ್ಮ್ ಹ್ಮ್ ಹಾ
ಅದಕ್ಕೆ ನೀವೇನೋ ಇದ್ರ ಬಗ್ಗೆ ಅಲರ್ಟ್ ಮಾಡ್ತಾ ಇದ್ದೀರಿ, ಇದು ಒಳ್ಳೆಯ ಕೆಲಸ.
ಹಾ
ಮತ್ತು ಮುಂದಿನ ನಾವು ಅಲ್ಲಿ ಸ್ಥಳೀಯ ಜನರ ಜೊತೆಗೆ ಸಮಾಲೋಚನೆ ಮಾಡಿ ಮುಂದಿನ ಕ್ರಮ ಇದು ಮಾಡ್ತೇವೆ.
ಹಾ ಈಗ ಇದಲ್ದೆ ನೀವು ಅಲ್ಲಿ ಪರಿಸರ ಸೂಕ್ಷ್ಮ ವಲಯ ಅಂತ ಹೇಳಿ ಘೋಷಣೆ ಮಾಡಿದ್ರು, ಸರ್ಕಾರಕ್ಕೆ ಇದ್ರ ಗಮನ ಇರಲ್ವಾ? ಅವರೇ ಮಾಡಿದ ರೂಲ್ಸ್ ನ ಅವರೇ ಹೇಗೆ ವೈಲೇಟ್ ಮಾಡ್ತಾರೆ? ಇದು ಯಾಕೆ ಈಗ ನಡ್ಕೊಳ್ತಾರೆ ರಾಜಕಾರಣಿಗಳು, ಅಧಿಕಾರಿಗಳು ಸರ್?
ನೋಡಿ ಏನಾಗ್ತದೆ, ನಾವು ಗೆಸ್ ವರ್ಕ್ ಮಾಡೋದಿಲ್ಲ, ನಮ್ದು ಯಾವಾಗಲೂ ದಾಖಲಾತಿಗಳನ್ನು ನೋಡಿ ಮಾತಾಡ್ತೇವೆ.
ಹಾ ಹ್ಮ್
ಸೊ ಇದು ಸೂಕ್ಷ್ಮ ವಲಯ ಇದೆ, ಇದು ಪ್ರೊಟೆಕ್ಟೆಡ್ ಏರಿಯಾ ಇದೆ ಅನ್ನೋದು ಕ್ಲಿಯರ್ ಆಗಿದೆ.
ಹ್ಮ್ ಹ್ಮ್
ಸೊ ಮೇಲ್ನೋಟಕ್ಕೆ ಇವರು ಮಾಡೋದು ಗಂಭೀರ ಅಪರಾಧ ಇದೆ.
ಹೌದು.
ಆದ್ರೆ ಅವೆಲ್ಲ ಪೇಪರ್ಗಳನ್ನು ತೆಗೆದುಕೊಂಡು ಅವನ್ನು ವಿಶ್ಲೇಷಣೆ ಮಾಡಿ ಅಭ್ಯಾಸ ಮಾಡಿ ಮೇಲಿನ ಮಂದಿ ಅಂದ್ರೆ ಈಗ ಅರಣ್ಯ ಮಂತ್ರಿಗಳು ಇವರಿಗೆ ಬರೆದು ಆಮೇಲೆ ಯಾವಾಗಲೂ ಸತ್ಯಾಗ್ರಹ ಅನ್ನೋದು ನಮ್ಮ ಅಪೋನೆಂಟ್ಸ್ ಅವರು ನಮ್ಮ ವೈರಿ ಅಲ್ಲ, ಎದುರಾಳಿ, ಅವ್ರಿಗೊಂದು ಅವಕಾಶ ಕೊಡಬೇಕು ಅವರಿಗೆ.
ಹಾ ಹಾ ಹ್ಮ್ ಹ್ಮ್ ಹೌದು ಹೌದು. ವಿಚಾರ ಮಾತ್ರ ನೀವು ವಿರೋಧ ಮಾಡೋದು. ಹ್ಮ್
ಈಗ ನಾವೇ ಆ ಜಾಗದೊಳಗಿದ್ರೆ ಯಾವ ರೀತಿ ನಿರೀಕ್ಷೆ ಮಾಡ್ತೀವೋ ಆ ಪ್ರಕಾರ ನಾವು ವರ್ತನೆ ಮಾಡಬೇಕಾಗ್ತದೆ.
ಹ್ಮ್ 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 ಇನ್ನು ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಂಡೂರು ತಾಲೂಕಿನಲ್ಲಿ 7 ಅದಿರು ಬ್ಲಾಕ್ಗಳನ್ನ ಹರಾಜು ಹಾಕಿದೆ. ಅದು ಸಹ ಅರಣ್ಯದಲ್ಲಿ ಅಂತ ಹೇಳಿ ಇವತ್ತು ಮಾಹಿತಿ ಬಂದಿದೆ ಸರ್.
ಇಲ್ಲ, ಆ ವಿಷಯ ಏನದಲ್ಲ, ನಾವು ಅವಶ್ಯವಾಗಿ ಏನಂತಾರೆ, ನೀವು ಮೊದಲನೇ ಲೆವೆಲ್ ಒಳಗೆ ಇಲ್ಲಿ ಕರ್ನಾಟಕ ಸರ್ಕಾರದ ಲೆವೆಲ್ ಒಳಗೆ ತಗೊಳ್ತೇವೆ.
ಹ್ಮ್ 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 ಹ್ಮ್
ಆಮೇಲೆ ಈ Ministry of Environment and Forest and Climate Change ಇದೆ, ಅಲ್ಲಿನೂ ತಗೊಳ್ತೇವೆ.
ಅರಣ್ಯ ಇಲಾಖೆ ಅನುಮತಿ ಪಡೆದಿಲ್ಲ ಅದಕ್ಕೆ.
ಆಮೇಲೆ ಕೊನೆಗೆ ಅಂತೂ ಬ್ರಹ್ಮಾಸ್ತ್ರ ಇದೆ, ಸುಪ್ರೀಂ ಕೋರ್ಟ್ದಲ್ಲಿ ನಮ್ಮದೇ ಕೇಸ್ ಇದೆ, ಅದರಲ್ಲೂ ಕೂಡ ಎತ್ತೇವೆ, ನಾವು ಬಿಡೋದಿಲ್ಲ.
ಹಾ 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 ಎಲ್ಲವೂ ಕಾನೂನು ಪ್ರಕಾರ ಹೋರಾಟ ಮಾಡಕ್ ರೆಡಿ ಆಗಿದ್ದೀರಾ ಈಗ?
ಅದನ್ನೊಂದು ಲಾಜಿಕಲ್ ಇಲ್ಲ, ಇವೇನಿದೆ ನೋಡ್ರಿ, ಎಲ್ಲೆಲ್ಲಿ ಅವರು ಮಾಡಬಾರ್ದನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅದಕ್ಕೆ ನಮ್ಮ ಸಂವಿಧಾನದ ಶಿಲ್ಪಿಗಳು ನಮ್ಮ ನಿಮ್ಮನ್ನ ಮಾಲೀಕರನ್ನ ಮಾಡಿದ್ದಾರೆ.
ಹ್ಮ್
ಇವರೆಲ್ಲರೂ ಪಬ್ಲಿಕ್ ಸರ್ವೆಂಟ್ಸ್. ಇವರು ಅವ್ರ ಸರ್ವೆಂಟ್ಸ್ ತಮ್ಮ ಇತಿಮಿತಿಯೊಳಗೆ ಚೌಕಟ್ಟಿನೊಳಗೆ ಜವಾಬ್ದಾರಿಯಿಂದ ನಡಿಬೇಕು.
ಹ್ಮ್ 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 ಹ್ಮ್
ನಡೀದಿದ್ರೆ ಕೊನೆಗೆ ಬ್ರಹ್ಮಾಸ್ತ್ರ ಇದ್ದೇ ಇದೆ ಸುಪ್ರೀಂ ಕೋರ್ಟ್ಗೆ.
ಹ್ಮ್
ಈಗ ಹಂಗ ನಾವು ಮೊದಲು ಗಾಲಿ ಜನಾರ್ದನ್ ರೆಡ್ಡಿ ಎಷ್ಟು ಸೊಕ್ಕಿತ್ತು ಕುಡಿದ್ರೆ ಅವರಿಗೆ, ಅವರೆಲ್ಲ ಮೈನಿಂಗ್ ಮಾಫಿಯಾ ಮಂದಿಗೆ ಜೈಲಿಗೆ ಹೋಗ್ಬೇಕಾಯ್ತು ಎಲ್ಲೋ.
ಹ್ಮ್ ಹ್ಮ್ ಹೋ ಹೋ ಹ್ಮ್
ಹಂಗ ನಮ್ಮ ದೇಶದಲ್ಲಿ ಸಂವಿಧಾನ ಇದೆ, ಅದಕ್ಕೂ ಕೂಡ ನಾವು ಅವಕಾಶ ಕೊಡಬೇಕಾಗ್ತದೆ.
ಹ್ಮ್
ಇವೆಲ್ಲ ಆದ್ಮೇಲೆ ಜನಶಕ್ತಿ, ಜನ ಹೋರಾಟ.
ಹೋರಾಟ ಮಾಡ್ತೀರಾ? Thank.
ಅಲ್ಲ, ಅದು ಅವಶ್ಯ ಬಿದ್ದಾಗ ಸುಮ್ಮನೆ ಮಾಡಬಾರ್ದು.
ಹಾ
ಯಾವಾಗಲೂ ಬ್ರಹ್ಮಾಸ್ತ್ರವನ್ನ ಇದು ಮಾಡಬೇಕಾದ್ರೆ ತುಂಬಾ ವಿವೇಚನೆಯಿಂದ, ತಿಳುವಳಿಕೆಯಿಂದ, ಸಮಗ್ರ ಪರಿಕಲ್ಪನೆಯಿಂದ, ಯಾವಾಗ ಉಳಿದ ಎಲ್ಲ ಪದ್ಧತಿಗಳು ಫೇಲ್ ಆದಾಗ ಮಾತ್ರ ಅದನ್ನು ಬಳಸಬೇಕು.
ಹಾ ಹಾ ಆದ್ರೂ ನಮ್ಮ ಜನರು ಸ್ವಲ್ಪ ಈ ನಮ್ಮ ನೈಸರ್ಗಿಕ ಸಂಪತ್ತನ್ನ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಆ ಸ್ಥಳೀಯ ಜನತೆನೂ ಭಾಗಿಯಾಗ್ಬೇಕು ಅಂತ ಅನಿಸ್ತದಲ್ವಾ ಸರ್?
ಹೌದೌದು, ಸ್ಥಳೀಯ ಜನರು ಹಾಗೆ ಆಗ್ಬೇಕು.
ಹ್ಮ್
ಆಮೇಲೆ ನಾವೇನು ಮಿಡಲ್ ಕ್ಲಾಸ್ ಇದ್ದೇವೆ ನೋಡ್ರಿ, ಈಗ ನನಗೇನು ಯಾರು ಬಂದು ಅಮೇರಿಕಂದ ಇಲ್ಲಿ ಬಂದು ಅರಣ್ಯ ಉಳಿಸ್ರಿ ಇದು ಮಾಡ್ರಿ ಅಂತ ಏನೂ ಕೇಳಿಲ್ಲ.
ಹಾ ಹಾ
ನಮ್ಮ ಅಂತರಾತ್ಮದೊಳಗೆ ಏನೋ ಒಂದು ಜೀವನ, ಒಂದು ಜೀವ ಇದೆ, ನಾವು ಅದನ್ನ ಅರ್ಥಪೂರ್ಣವಾಗಿ ಇರಬೇಕಾದ್ರೆ ಬಂದು ನಾವು ಜನರ ಹಿತ ಸಲುವಾಗಿ, ದೇಶದ ಹಿತ ಸಲುವಾಗಿ, ಮುಂದಿನ ಪೀಳಿಗೆಗಳ ಹಿತ ಸಲುವಾಗಿ ಕೆಲಸ ಮಾಡ್ಬೇಕಂತ ಅನಿಸ್ತು.
ಹ್ಮ್ ಹ್ಮ್ ಹ್ಮ್
ಹಂಗ ಆ ಪ್ರಕಾರದ ಒಂದು ತಿಳುವಳಿಕೆ ಇವತ್ತು ವಿಶೇಷವಾಗಿ ಮಿಡಲ್ ಕ್ಲಾಸ್ ಒಳಗೂ ಬೆಳಿಬೇಕಾಗಿದೆ.
ಹ್ಮ್ ಹ್ಮ್
ಯಾಕಂದ್ರೆ ಈಗ ಇವತ್ತೇನು ಬಡವರು, ಇವತ್ತೇನು ವಂಚನೆ ಒಳಗಾಗಿದ್ದಾರೆ, ಅವರಿಗೆ ಉಪಜೀವನನೇ ದೊಡ್ಡ ಕಷ್ಟ ಆಗಿಬಿಟ್ಟಿದೆ.
ಹ್ಮ್
ಈ ಸಮಯದೊಳಗೆ ಅವರು ನಮ್ಮವರು, ನಾವೆಲ್ಲರೂ ಒಂದೇನು ನಾವು ಸ್ವಾತಂತ್ರ್ಯ, ಆಮೇಲೆ ಸಮಾನತೆ, ಬಂಧುತ್ವ ಏನಂತ ಬಂಧುತ್ವದ ಒಂದು ಸ್ಪಿರಿಟ್ದೊಳಗೆ ನಾವು ಎಲ್ಲರನ್ನ ಕೂಡ್ಕೊಂಡು ಅವ್ರನ್ನ ತಿಳುವಳಿಕೆ ಮಾಡಿ ನಾವು ಹೋರಾಟಕ್ಕೆ ಇಳಿಬೇಕು.
ಈಗಾಗ್ಲೇ ಮುಖ್ಯಮಂತ್ರಿಗಳೇ ಹೇಳಿದಾರೆ 22% ಕಾಡಾಗ್ಬಿಟ್ಟಿದೆ, ಅದನ್ನ 33% ಮಾಡ್ತೀವಿ ಅಂತ ಭರವಸೆ ಒಂದ್ ಕಡೆ ಕೊಡ್ತಾರೆ, ಆದ್ರೆ ಈ ರೀತಿ ಇನ್ನೊಂದ್ ಈ ರೀತಿ ಹೇಳ್ತಾರೆ. ನೀವು ಅವ್ರಿಗೆ ಏನಾದ್ರು ಮುಖ್ಯಮಂತ್ರಿಗಳನ್ನ ಭೇಟಿ ಆಗಲಿದ್ದೀರಾ ಸರ್?
ಇಲ್ಲಿಲ್ಲ, ಇವತ್ತು ವಿಚಿತ್ರ ಪರಿಸ್ಥಿತಿ ಏನೆಂದರೆ ಮನುಷ್ಯ ಆತ್ಮಹತ್ಯೆ ಕಡೆಗೆ ಹೋಗ್ತಾ ಇದ್ದಾನೆ, ಹೋಗ್ತಾ ಇದ್ದಾಳೆ ಅಂದ್ರೆ ಏನೋ ಇದು ಬಹಳ ದುರದೃಷ್ಟಕರ ಇದೆ.
ಹಾ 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 ಅಂದ್ರೆ ಹೇಳೋದೊಂದು ಮಾಡೋದೊಂದು ಅನ್ನೋದು.
ಈ ಪರಿಸ್ಥಿತಿ ಒಳಗೆ ನಾವು ನೀವು ತುಂಬಾ ತಾಳ್ಮೆಯಿಂದ, ವಿವೇಚನೆಯಿಂದ, ಒಂದು ಸಮಗ್ರ ಪರಿಕಲ್ಪನೆಯಿಂದ ಜನರಿಗೆ ತಿಳುವಳಿಕೆ ಮಾಡಿ, ಇದು ನಮ್ಮ ಭವಿಷ್ಯ ಅಷ್ಟೇ ಅಲ್ಲ, ಮುಂದಿನ ಪೀಳಿಗೆಗಳ ಭವಿಷ್ಯ ಇದೆ ಅನ್ನೋದನ್ನ ತಿಳಿಸಿ ಹೇಳಿ ನಾವು ಮಾಡ್ಬೇಕಾಗ್ತದೆ.
ಹಾ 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 ಹಾ
ಈ ಹೋರಾಟ ಏನದಲ್ಲ, ಇದು ಸೂಕ್ಷ್ಮವಾದದ್ದು, ಜವಾಬ್ದಾರಿಯುತವಾದದ್ದು ಮತ್ತು ಬಹಳ ಆಹ್ವಾನಾತ್ಮಕವಾದದ್ದಿದೆ.
ಹಾ ಹಾ ಸರ್, ನೀವು ಪರಿಸರದೊಂದಿಗೆ ನಾವು ಅನ್ನೋ ಒಂದು ವಿಚಾರವನ್ನ ಯಾವಾಗ್ಲೂ ಹೇಳ್ಕೊಂಡ್ ಬಂದಿದ್ದೀರಾ, ಇವತ್ತು ಅದನ್ನ ಮುಂದುವರಿಸಿದ್ದೀರಾ ಸರ್. ನಿಮ್ಗೆ ಅಭಿನಂದನೆಗಳನ್ನು ತಿಳಿಸ್ತಾ ನಾವು ಸಹ ನಿಮ್ಮ ಹೋರಾಟದಲ್ಲಿ ಇದ್ದೇವೆ ಅಂತ ಹೇಳ್ತಾ ಜ್ಞಾಪಿಸ್ತಾ ನಾನು ಈ ಮಾತನ್ನ ಮುಗಿಸ್ತೇನೆ ಸರ್. ನಮಸ್ಕಾರ.
ತುಂಬಾ ತುಂಬಾ ಧನ್ಯವಾದ.
ನಮಸ್ಕಾರ. SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.